ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತ ನಾಗೇಂದ್ರ ಖಂಡೇಂದುಕೃತ ಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರುವಂತು ಮಂಗಲಂ. ನಮ್ಮ tv ಯ ಎಲ್ಲ ವೀಕ್ಷಕರಿಗೂ ಇವತ್ತಿನ ನಿತ್ಯ ಭವಿಷ್ಯದ ಈ ಕಾರ್ಯಕ್ರಮಕ್ಕೆ ಮಹಾಬಲೇಶ್ವರ ಭಟ್ ಮಾಡುವ ಶುಭಾಶಯಗಳು. ವೀಕ್ಷಕರೇ, ಎಂದಿನಂತೆ ಇವತ್ತು ಕೂಡ ಆ ಚಂದ್ರನ ಸಂಚಾರವನ್ನು ವಿಮರ್ಶಿಸಿ ಮೇಷದಿಂದ ಮೀನ ಪರ್ಯಂತ ದ್ವಾದಶ ರಾಶಿಯವರಿಗೆ ಯಾವ್ಯಾವ ರೀತಿಯಾದಂಥ ಶುಭ ಫಲ ಅಶುಭ ಫಲ ಇದೆ, ಪರಿಹಾರ ಏನು ಹೇಳುತ್ತಿರುವಂಥ ಸಂದರ್ಭ ಎಂದಿನಂತೆ ಮೊದಲು ಮಾಡೋಣ ಪಂಚಾಂಗ ಶ್ರವಣ. ದಿನಾಂಕ 2/7/2025 ಬುಧವಾರ, ಸ್ವಸ್ತಿ ಶ್ರೀ ಶಾಲಿವಾನಗತ ಶಕ 1947ನೇ ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯನ ಗ್ರೀಷ್ಮ ಋತು ಸೌರಮಾಸ ಆಳ್ತಕ್ಕಂಥದ್ದು ಮಿಥುನ ಮಾಸ, ಚಾಂದ್ರಮಾಸ ಆಳುವಂಥದ್ದು ಆಷಾಢ. ತಿಥಿ ಶುಕ್ಲ ಪಕ್ಷದ ಸಪ್ತಮಿ, ನಿತ್ಯ ನಕ್ಷತ್ರ ಉತ್ತರ, ವರ್ಯಾನ್ಯೋಗ ವಣಿಜಕರಣ. ರಾಹುಕಾಲ ಮಧ್ಯಾಹ್ನ 12:23ರಿಂದ 1:59ವರೆಗೆ. ಗುಳಿಕ ಕಾಲ ಆಳುವಂಥದ್ದು ಬೆಳಿಗ್ಗೆ 10:48ರಿಂದ ಮಧ್ಯಾಹ್ನ 12:33. ಇವಿಷ್ಟು ಇವತ್ತಿನ ಪಂಚಾಂಗ ಶ್ರವಣ ಆಳುವಂಥದ್ದು. ಇನ್ನು ಮೇಷರಾಶಿಯಿಂದ ಪ್ರಾರಂಭಿಸಿ ದ್ವಾದಶ ರಾಶಿಗಳ ಶುಭ ಅಶುಭ ಫಲಾಫಲ ಪರಿಹಾರಗಳನ್ನು ನೋಡುವಂಥ ಸಂದರ್ಭ. ಮೊದಲನೆಯ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ವ್ಯಯಭಾವದಲ್ಲಿ ಶನಿಯ ಸಂಚಾರ ಆಳುವಂಥದ್ದುಂಟು, ವಿತ್ತನಾಶ ಆಳುವಂಥದ್ದು. ಏಳುವರೆ ಶನಿಯ ಪ್ರಭಾವ ವಿತ್ತನಾಶ ಆಳ್ತಕ್ಕಂಥದ್ದಿದೆ. ಆದರೆ ದ್ವಿತೀಯದಲ್ಲಿ ಶುಕ್ರ, ಒಂದು ಕಡೆ ಲಾಭ ಆದರೂ ಒಂದು ಕಡೆ ವ್ಯಯ ಆಗ್ತಕ್ಕಂಥದ್ದು. ಆಯ ವ್ಯಯಗಳು ಸರಿಸಮಾನವಾಗಿ ಬರುವಂಥ ಸಾಧ್ಯತೆಗಳುಂಟು. ಈಗ ಶುಕ್ರ ದ್ವಿತೀಯ ಸ್ಥಾನದಲ್ಲಿದ್ದ ಕಾರಣದಿಂದಾಗಿ ಧನಲಾಭ ಆಳುವಂಥದ್ದಿದೆ, ಆದರೂ ಜಾಗ್ರತೆ ಅಗತ್ಯ. ಮೂರರಲ್ಲಿ ಗುರುರವಿನ ಸಂಚಾರ ಆಳುವಂಥದ್ದು, ಶತ್ರುನಾಶಾಳಿ. ಮೂರರಲ್ಲಿ ಗುರು ಮತ್ತು ರವಿಯ ಸಂಚಾರ ಆಳ್ತಕ್ಕಂಥದ್ದಿದೆ. ಆರರಲ್ಲಿ ಚಂದ್ರಮಾಂದಿ, ಮನೋಸುಖ, ಇಷ್ಟಪ್ರಾಪ್ತಿ ಇವೆಲ್ಲ ಆಗುವಂಥ ಸಾಧ್ಯತೆಗಳು ಮೇಷರಾಶಿಯವರಿಗುಂಟು. ಇವತ್ತು ಬೇಕಾಗಿರುವಂಥದ್ದು ಈಶ್ವರಾರಾಧನೆ ಮಾಡಿಕೊಳ್ಳಿ. ಏಳುವರೆ ಶನಿಯ ಪ್ರಭಾವ ಆಳ್ತಕ್ಕಂಥದ್ದು ಪ್ರಾರಂಭವಾಗಿದೆ. ಇನ್ನೂ ಹಲವಾರು ವರ್ಷಗಳ ಕಾಲ ನಿಮಗೆ ಏಳುವರೆ ಶನಿಯ ಪ್ರಭಾವ ಆಳ್ತಕ್ಕಂಥದ್ದು ಉಂಟು. ಅದಕ್ಕೋಸ್ಕರವಾಗಿ ನಿರಂತರವಾಗಿರುವಂಥ ಈಶ್ವರ ಆರಾಧನೆ ಮಾಡಿಕೊಳ್ಳಿ ಮೇಷರಾಶಿಯವರು. ಇವತ್ತಿನ ತೊಂದರೆಗಳ ನಿವಾರಣೆಗಾಗಿ ಆ ಒಂದು ಈಶ್ವರನ ಅನುಗ್ರಹತೆಯಿಂದ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಶುಭ ದಿನವಾಗಲಿ. ಎರಡನೆಯ ರಾಶಿ ಹೇಳುವಂಥದ್ದು ವೃಷಭ ರಾಶಿ.
ಜನ್ಮರಾಶಿಯಲ್ಲಿ ಸ್ಥಿತವಾದಂಥ ಶುಕ್ರ ಇಷ್ಟಪ್ರಾಪ್ತಿ ಅಂತ ಹೇಳಿದ್ದಾರೆ ಫಲವನ್ನು. ಅದೇ ರೀತಿಯಾಗಿ ಧನಸ್ಥಾನದಲ್ಲಿ ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ. ದ್ವಿತೀಯ ಭಾವದಲ್ಲಿ ಗುರು ಮತ್ತು ರವಿಯ ಸಂಚಾರ ಧನ ಲಾಭ ಆಳ್ತಕ್ಕಂಥದ್ದು ತಿಳಿಸ್ತೇವೆ. ಪಂಚಮ ಭಾವದಲ್ಲಿ ಚಂದ್ರಮಾಂದಿ, ಪಂಚಮ ಪೂರ್ವ ಪುಣ್ಯ ಸ್ಥಾನದಲ್ಲಿ ಚಂದ್ರ ಮತ್ತು ಮಾಂದಿಯ ಪ್ರಭಾವ ಪರಿಣಾಮ ಇದ್ದ ಕಾರಣ ಶೋಕವೀತಿ ಬುದ್ಧಿನಾಶ ಅಂತ ಹೇಳಿದ್ದಾರೆ. ಸ್ವಲ್ಪ ರೀತಿಯಾಗಿ ಯಾವುದೋ ಚಾತುರ್ಯದಿಂದ ಆಗಿರುವಂಥದ್ದರಿಂದಾಗಿ ನಾವು ತೊಂದರೆ ಪಡುವಂಥದ್ದು, ಮನಸ್ಸಿನಲ್ಲಿ ವ್ಯಥೆಯನ್ನು ಪಡುವಂಥ ಸಾಧ್ಯತೆಗಳು ಇವತ್ತಿನ ದಿವಸ ಇದೆ. ಆದರೆ 11ರಲ್ಲಿ ಆ ಏಕಾದಶದಲ್ಲಿ ಆ ಒಂದು ಶನಿಯ ಸಂಚಾರ ಇದ್ದಂತಹ ಕಾರಣದಿಂದಾಗಿ ಧನಲಾಭ, ಆಕಸ್ಮಿಕವಾದಂಥ ಧನಪ್ರಾಪ್ತಿಯಾಗುವಂಥ ಸಾಧ್ಯತೆಗಳುಂಟು. ಪರಿಹಾರಕ್ಕಾಗಿ ಬೇಕಾಗಿರುವಂಥದ್ದು ದುರ್ಗಾ ಆರಾಧನೆ. ವೃಷಭ ರಾಶಿಯವರು ದುರ್ಗಾ ಆರಾಧನೆಯನ್ನು ಮಾಡಿಕೊಳ್ಳಿ, ಎಲ್ಲ ರೀತಿಯ ತೊಂದರೆಗಳಿಂದ ನಿವಾರಣೆ ಆಗುತ್ತೆ. ಇನ್ನು ಮಿಥುನ ರಾಶಿ. ಚತುರ್ಥ ಸ್ಥಾನದಲ್ಲಿ ಕೇಂದ್ರ ಸ್ಥಾನದಲ್ಲಿ ಚಂದ್ರ ಮತ್ತು ಮಾಂದಿ, ನಾಲ್ಕನೇ ಮನೆಯಲ್ಲಿ ಚಂದ್ರ ಮತ್ತು ಮಾಂದಿಯ ಸಂಚಾರವಂಥದ್ದುಂಟು. ಮಾನಹಾನಿ ಭಯ, ಯಾವುದೋ ಒಂದು ರೀತಿಯಾದಂಥ ಅಚಾತುರ್ಯದಿಂದಾಗಿ ಮಾಡಬಾರ್ದಂಥ ತಪ್ಪಿನಿಂದಾಗಿ ಮಾನಹಾನಿ ಆಗುವಂಥದ್ದು, ಅದರಿಂದ ಭಯಪಡ್ತಕ್ಕಂಥ ಸಾಧ್ಯತೆಗಳು ಮಿಥುನ ರಾಶಿಯವರಿಗಿದೆ. ಜನ್ಮರಾಶಿಯಲ್ಲೇ ಗುರು ಮತ್ತು ರವಿ ಸ್ಥಿತವಾಗಿರುವಂಥದ್ದು, ಮನೋದುಃಖ, ಆಯಾಸ, ಮನಸ್ಸಿಗೆ ತೊಂದರೆಗಳು ಬರುವಂಥದ್ದು, ದೇಹಾಯಾಸವಾಗುವಂಥದ್ದು, ಇವೆಲ್ಲ ಸಹಿತವಾಗಿ ಆ ಒಂದು ಮಿಥುನ ರಾಶಿಯವರಿಗೆ ಆಗುವಂಥ ಸಾಧ್ಯತೆಗಳುಂಟು. ಗುರುವಿನ ಆರಾಧನೆಯನ್ನು, ಗುರುವಿನ ಸ್ಥಾನದಲ್ಲಿರತಕ್ಕಂಥ ದತ್ತಾತ್ರೇಯಾದಿ ದೇವತಾ ಆರಾಧನೆಗಳನ್ನು ಮಾಡುವಂಥದ್ದನ್ನು ಮಾಡಿಕೊಳ್ಳಿ. ಇವತ್ತಿನ ದಿವಸ ಶುಭವಾಗಲಿ. ಇನ್ನು ಕರ್ಕಾಟಕ ರಾಶಿ ಹೇಳುವಂಥದ್ದು. ಕರ್ಕಾಟಕ ರಾಶಿಯವರಿಗೆ ರಾಶ್ಯಾಧಿಪತಿ ಹೇಳುವಂಥವನು ಚಂದ್ರ, ಜನ್ಮರಾಶಿ ಸ್ಥಿತವಾಗಿರ್ತಕ್ಕಂಥ ಬುಧ, ತೃತೀಯದಲ್ಲಿ ಚಂದ್ರ ಮತ್ತು ಮಾಂದಿ. ನೋಡಿ, ಜನ್ಮರಾಶಿ ಸ್ಥಿತವಾಗಿ ಆ ಬುಧನ ಸಂಚಾರ ಆಡ್ತಕ್ಕಂಥದ್ದಿದೆ. ತೃತೀಯ ಮೂರನೇ ಸ್ಥಾನದಲ್ಲಿ ಚಂದ್ರ ಮತ್ತು ಮಾಂದಿಯ ಸಂಚಾರ, ಶತ್ರು ಭಯ ಆಳುವಂಥದ್ದು ಇದೆ. ಸೌಭಾಗ್ಯ ಸ್ಥಾನ ಲಾಭ, ಶತ್ರುಗಳದ್ದು ಭಯ ಇರುತ್ತೆ, ಸೌಭಾಗ್ಯದ್ದು ಸ್ಥಾನ ಲಾಭಗಳಾಗುವಂಥ ಸಾಧ್ಯತೆಗಳುಂಟು. ವ್ಯಯದಲ್ಲಿ ಗುರು ಮತ್ತು ರವಿ ಇರುವಂಥ ಕಾರಣದಿಂದ ಮನೋದುಃಖ ಆಳುವಂಥದ್ದು ಹೇಳಿದ್ದಾರೆ ಕರ್ಕಾಟಕ ರಾಶಿಯವರಿಗೆ. ಪರಿಹಾರಕ್ಕಾಗಿ ವಿಷ್ಣುವಿನ ಆರಾಧನೆಯನ್ನು ಮಾಡಿಕೊಳ್ಳಿ. ವಿಷ್ಣುವಿನ ಆರಾಧನೆ ಮಾಡುವುದರಿಂದಾಗಿ ಬರತಕ್ಕಂಥ ಎಲ್ಲ ತೊಂದರೆಗಳಿಂದ ನಿವಾರಣೆಯಾಗಿ ಇವತ್ತಿನ ದಿವಸ ಶುಭ ದಿನವಾಗತ್ತೆ. ಮುಂದಿನ ರಾಶಿ ಹೇಳುವಂಥದ್ದು ಸಿಂಹರಾಶಿ. ಸಿಂಹರಾಶಿಯವರಿಗೆ ಜನ್ಮರಾಶಿ ಸ್ಥಿತವಾದಂಥ ಕುಜಕೇತು ಮನೋಭಯ ಆಳುವಂಥದ್ದುಂಟು. ಆದರೆ ಏಕಾದಶದಲ್ಲಿ ನೋಡಿ ಗುರುರವಿಯ ಸಂಚಾರ ಆಳುವಂಥದ್ದಿದೆ. ಪ್ರವಾಸ ಯೋಗ ಸ್ಥಾನ ಲಾಭ ಆಳುವಂಥದ್ದುಂಟು. ಪ್ರವಾಸ ಅಕಸ್ಮಾತಾಗಿ ಎಲ್ಲಿಗೋ ಹೊರಬದಿಗೆ ಪ್ರವಾಸಕ್ಕೆ ಹೋಗುವಂಥ ಒಂದು ಯೋಗ ಆಳ್ತಕ್ಕಂಥದ್ದಿದೆ. ಸ್ಥಾನ ಲಾಭ ಮಾಡ್ತಕ್ಕಂಥ ಕೆಲಸದಲ್ಲಿ ಮೇಲ್ದರ್ಜೆಗೆ ಒಂದು ಬಡ್ತಿ ಸಿಗುವಂಥ ಸಾಧ್ಯತೆಗಳುಂಟು. ಆದರೆ ಅಷ್ಟಮ ಶನಿ ಹೇಳುವಂಥದ್ದಿದೆ. ಅಷ್ಟಮಸ್ತೆ ಯಥಾಕೇಟೋ ವಾತರೋಗಾದಿ ಪೀಡಿತ ಅಂತ ಹೇಳಿದರೆ ಶರೀರದಲ್ಲಿ ವಾತ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆಗಳು ಬರುವಂಥ ಸಾಧ್ಯತೆ ಸಿಂಹರಾಶಿಯವರಿಗಿದೆ. ಈಶ್ವರ ಆರಾಧನೆ ಮಾಡಿಕೊಂಡರೆ ಬರುವಂಥ ಎಲ್ಲ ತೊಂದರೆಗಳಿಂದ ನಿವಾರಣೆಯಾಗತ್ತೆ. ಮುಂದಿನ ರಾಶಿ ಹೇಳುವಂಥದ್ದು ಕನ್ಯಾ ರಾಶಿ.
ಕನ್ಯಾ ರಾಶಿಯವರಿಗೆ ಜನ್ಮರಾಶಿ ಸ್ಥಿತವಾಗಿರುವಂಥ ಚಂದ್ರ ಮತ್ತು ಮಾಂದಿ. ರೋಗಿ ಕ್ಷತಾಂಗೋ ಗುಳಿಕೆ ತನುಸ್ತೆ ಅಂತ ಹೇಳಿದ್ದಾರೆ. ಕ್ಷತಾಂಗ ಶರೀರದಲ್ಲಿ ಸ್ವಲ್ಪ ರೀತಿಯಾದಂಥ ರೋಗ ಭಯಗಳು ಬರುವಂಥದ್ದು, ಮನೋಭಯಗಳು ಬರುವಂಥ ಸಾಧ್ಯತೆಗಳುಂಟು. ಇಷ್ಟ ಸಿದ್ಧಿ ಹೇಳುವಂಥದ್ದು ಹೇಳಿದ್ದಾರೆ. ಸಪ್ತಮ ಭಾವದಲ್ಲಿ ಶನಿ, ಕಳತ್ರ ಸ್ಥಾನದಲ್ಲಿ ಆ ಏಳನೇ ಮನೆಯಲ್ಲಿ ಶನಿ ಇರುವಂಥ ಕಾರಣದಿಂದಾಗಿ ದಂಪತಿಗಳಲ್ಲಿ ಗಂಡಂಡಿರಲ್ಲಿ ಸ್ವಲ್ಪ ರೀತಿಯಾದಂಥ ಮಾತಿನಲ್ಲಿ ಜಾಗ್ರತೆ ಬೇಕು. ಜಗಳ ಆಗುವಂಥದ್ದು, ಈ ರೀತಿಯಿಂದಾಗಿ ಮನಸ್ಸಿಗೆ ತೊಂದರೆ ಆಗುವಂಥ ಸಾಧ್ಯತೆಗಳು ಕನ್ಯಾರಾಶಿಯವರಿಗಿದೆ. ಅದೇ ರೀತಿಯಾಗಿ ವ್ಯಯಭಾವದಲ್ಲಿ ಕುಜಕೇತುವಿನ ಸಂಚಾರ ಆಗುವಂಥದ್ದೇ ಧನನಾಶ. ಈ ಫಲಗಳಿಂದ ನಿವಾರಣೆ ಆಗಲಿಕ್ಕೆ ನಿಮಗೂ ಸಹಿತವಾಗಿ ಈಶ್ವರ ಆರಾಧನೆ ಹೇಳುವಂಥದ್ದು ಮಾಡಿಕೊಳ್ಳಿ. ಇವತ್ತಿನ ದಿವಸ ಶುಭವಾಗಲಿ. ಮುಂದುವರೆದಂಥ ರಾಶಿ ತುಲಾರಾಶಿ. ತುಲಾರಾಶಿಗೆ ವ್ಯಯಭಾವ 12ನೇ ಸ್ಥಾನ ಹೇಳ್ತಕ್ಕಂಥದ್ರಲ್ಲಿ ಚಂದ್ರ ಮತ್ತು ಮಾಂದ್ಯ ಸಂಚಾರ ಹೇಳ್ತಕ್ಕಂಥದ್ದುಂಟು. ಧನನಾಶ ಅಂತ ಹೇಳಿದ್ದಾರೆ. 12ನೇ ಭಾವದಲ್ಲಿ ಚಂದ್ರ ಸ್ಥಿತವಾಗಿದ್ದರೆ ಧನನಾಶ ಹೇಳುವಂಥದ್ದು ಹೇಳಿದ್ದಾರೆ. ಅದೇ ರೀತಿಯಾಗಿ ಭಾಗ್ಯದಲ್ಲಿ ಗುರು ಮತ್ತು ರವಿ, ಭಾಗ್ಯಸ್ಥಾನ ಅಂತ ನವಮ ಸ್ಥಾನದಲ್ಲಿ ಗುರು ಮತ್ತು ರವಿಯ ಸಂಚಾರ ಇದ್ದರಿಂದಾಗಿ ಸುತಲಾಭ, ಮನೋವ್ಯಥೆ ಹೇಳುವಂಥದ್ದು. ದಾಂಪತ್ಯ ಜೀವನದ ಪ್ರತೀಕವಾಗಿ ಮಕ್ಕಳ ಸಂತಾನದ ಯೋಗ ಆಳುವಂಥದ್ದು ಉಂಟು. ಅದೇ ರೀತಿಯಾಗಿ ಮಕ್ಕಳಿಂದ ಸಂತೋಷಕರವಾಗಿರುವಂಥದ್ದು. ಆದರೆ ಮನೋವ್ಯಥೆ ಪಡುವಂಥದ್ದು, ಯಾವುದೋ ಒಂದು ಕಾರಣಕ್ಕಾಗಿ ಬೇರೆ ಕಡೆ ಒಂದು ಕಡೆ ಸಂತೋಷ ಆದರೆ ಇನ್ನೊಂದು ಕಡೆ ಯಾವುದೋ ವಿಚಾರಗಳಲ್ಲಿ ಮನಸ್ಸಿಗೆ ತೊಂದರೆಗಳು ಬರುವಂಥದ್ದಿದೆ. ಷಷ್ಟಮದಲ್ಲಿ ಶನಿ ಇದ್ದಂತಹ ಕಾರಣದಿಂದಾಗಿ ಶತ್ರುನಾಶ ಆಗುತ್ತೆ. ಯಾವುದೇ ನಿಮಗೆ ಗೊತ್ತಿಲ್ಲದೆ ಗೊತ್ತಿದ್ದು ಶತ್ರುಗಳಿದ್ದರೆ ಅವರು ಕೈ ಹೇಳ್ತಕ್ಕಂಥದ್ದು ಮೇಲ್ಗೈ ಆಗದೆ ಅವರಿಗೆ ಸೋಲಾಗುವಂಥ ಸಾಧ್ಯತೆಗಳು ತುಲಾರಾಶಿಯವರಿಗಿದೆ. ಅದಕ್ಕೋಸ್ಕರವಾಗಿ ಬೇಕಾಗಿರುವಂಥದ್ದು ದುರ್ಗಾರಾಧನೆ ಮಾಡಿಕೊಳ್ಳುವಂಥ ಒಂದು ಕ್ರಮವನ್ನು ಮಾಡಿಕೊಳ್ಳಿ. ಇವತ್ತಿನ ದಿವಸ ಶುಭವಾಗತ್ತೆ. ಮುಂದಿನ ರಾಶಿ ನೋಡಿದರೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಏಕಾದಶದಲ್ಲಿ ಚಂದ್ರ ಮತ್ತು ಮಾಂದಿ, 11ನೇ ಲಾಭಸ್ಥಾನದಲ್ಲಿ ನೋಡಿ ಪಾಪಗ್ರಹಗಳೂ ಸಹಿತವಾಗಿ ಏಕಾದಶದಲ್ಲಿದ್ದರೆ ಶುಭ ಒಂದು ಪರಿಣಾಮವನ್ನೇ ಕೊಡತ್ತೆ ಹೇಳುವಂಥದ್ದುಂಟು ಜ್ಯೋತಿಷ್ಯದಲ್ಲಿ. ಏಕಾದಶ ಸ್ಥಾನದಲ್ಲಿ ಮನೋಕಾರಕನಂಥ ಚಂದ್ರನ ಜೊತೆಲಿ ಮಾಂದಿ ಇದ್ದರೂ ಸಂತೋಷ, ಇಷ್ಟಸಿದ್ಧಿ ಹೇಳುವಂಥ ಒಂದು ಫಲವನ್ನು ಹೇಳಿದ್ದಾರೆ. ಮನಸ್ಸಿಗೆ ಸಂತೋಷ ಆಗುವಂಥದ್ದು, ಇಷ್ಟಸಿದ್ಧಿಯಿಂದಾಗಿ ಮನಸ್ಸಿಗೆ ಸಂತೋಷಕರ ವಾತಾವರಣ ಬರುವಂಥದ್ದಿದೆ. ಆದರೆ ಪ್ರಮುಖವಾಗಿ ಪಂಚಮ ಶನಿ ಹೇಳುವಂಥದ್ದು ನಡೀತಾ ಇದೆ ನಿಮಗೆ. ಪಂಚಮಸ್ತೆ ಶನಿಶ್ಚೈವ ಅಂದ್ರೆ ನಾವು ಕಷ್ಟಪ್ರದಾಯಕ ಅಂತ ಹೇಳಿದ್ದಾರೆ. ಪಂಚಮ ಶನಿಯಿಂದಾಗಿ ಸ್ವಲ್ಪ ರೀತಿಯಾಗಿ ಆರೋಗ್ಯಗಳಲ್ಲಿ ಬೇರೆ ಬೇರೆ ರೀತಿಯಾಗಿರುವಂಥ ತೊಂದರೆ, ತಾಪತ್ರಗಳು, ಕಾರ್ಯದಲ್ಲಿ ವಿಘ್ನಗಳು ಬರುವಂಥದ್ದು, ಜನರಿಂದ ಹೇಳಿಕೆಗಳು ಬರುವಂಥದ್ದು, ಧನ ನಾಶ ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಏರ್ಪೇರಾಗುವಂಥದ್ದು, ಇವೆಲ್ಲ ಸಾಧ್ಯತೆಗಳು ಸಹಿತವಾಗಿ ಆ ಒಂದು ವೃಶ್ಚಿಕ ರಾಶಿಯವರಿಗೆ ಬರುವಂಥ ಸಾಧ್ಯತೆಗಳಿದೆ. ಆ ಒಂದು ಲಕ್ಷ್ಮೀ ನರಸಿಂಹನ ಆರಾಧನೆಯನ್ನು ಮಾಡಿಕೊಳ್ಳಿ, ಬರ್ತಕ್ಕಂಥ ಎಲ್ಲ ರೀತಿಯ ತೊಂದರೆಗಳಿಂದ ದೂರವಾಗ್ತೀರಾ. ಇನ್ನು ಧನುರ್ರಾಶಿ.
ರಾಷ್ಟ್ರಾಧಿಪತಿ ಗುರು ಸಪ್ತಮ ಭಾವದಿಂದ ಆ ಒಂದು ಗುರುವಿನ ದೃಷ್ಟಿ ಹೇಳ್ತಕ್ಕಂಥದ್ದು ಧನು ರಾಶಿಯನ್ನು ಮಿಥುನ ರಾಶಿಯಿಂದ ವೀಕ್ಷಣೆಯನ್ನು ಮಾಡ್ತಾ ಇರುವಂಥದ್ದು. ಆದರೆ ಕರ್ಮಭಾವದಲ್ಲಿ ದಶಮಸ್ಥಾನದಲ್ಲಿ ಚಂದ್ರ ಮತ್ತೆ ಮಾಂದಿಸ್ಥಿತವಾಗಿದ್ದಾರೆ. ಇಷ್ಟಸಿದ್ಧಿ ಕಲಹ ಅಂತ ಹೇಳಿದ್ದಾರೆ. ಸಪ್ತಮದಲ್ಲಿ ಗುರುರವಿಯ ದೃಷ್ಟಿ ಇದ್ದಂತಹ ಕಾರಣದಿಂದಾಗಿ ಸಂತೋಷದ ವಾತಾವರಣ ಬರುವಂಥದ್ದು, ದಾಂಪತ್ಯಗಳಲ್ಲಿ ಸಂತೋಷವಾದಂಥ ವಾತಾವರಣ ಇರುವಂಥದ್ದು, ಕಳತ್ರ ಸುಖ ಆಳುವಂಥದ್ದು, ಇಷ್ಟಪ್ರಾಪ್ತಿ ಹೇಳುವಂಥದ್ದು, ಇವೆಲ್ಲ ಕಾರ್ಯಗಳು ಸಹಿತವಾಗಿ ಧನುರಾಶಿಯವರಿಗೆ ಆಗುವಂಥ ಸಾಧ್ಯತೆಗಳುಂಟು. ಗುರುವಿನ ಆರಾಧನೆ, ದತ್ತಾತ್ರೇಯರ ಆರಾಧನೆಯನ್ನು ಮಾಡಿಕೊಳ್ಳುವಂಥದ್ದನ್ನು ಮರಿಬೇಡಿ. ಬರುವಂಥ ಎಲ್ಲ ತೊಂದರೆಗಳಿಂದ ಹೊರಬಂದು ಇವತ್ತಿನ ದಿವಸ ನಿಮಗೆ ಶುಭ ದಿನವಾಗತ್ತೆ. ಮುಂದಿನ ರಾಶಿ ಹೇಳುವಂಥದ್ದು ಮಕರ ರಾಶಿ. ಮಕರ ರಾಶಿಗೆ ಕರ್ಮಸ್ಥಾನದಲ್ಲಿ ಚಂದ್ರ ಮತ್ತೆ ಮಾಂದಿ. ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಸ್ಮೃತಿ ಜೀವನಂ ಭೂಷಣಂ ವಸ್ತ್ರಂ ವದೇ ದಶಮತತ್ಸುದಿ ಅಂತೇಳಿದೆ. ಕರ್ಮಪಾವ ಅಂತಂದು ಉದ್ಯೋಗ ಸ್ಥಾನದಲ್ಲಿ ಆ ಒಂದು ಚಂದ್ರ ಮತ್ತೆ ಮಾಂದಿ ಇರುವಂತಹ ಕಾರಣ ಇದ್ದರೂ ಇಷ್ಟಸಿದ್ಧಿ ಇದ್ದರೂ ಸಹಿತವಾಗಿ ಮನೋಕಲಹ ಆಳುವಂಥದ್ದುಂಟು. ಯಾವುದೋ ಒಂದು ರೀತಿಯಾದ ಕಾರ್ಯದಲ್ಲಿ ಯಶಸ್ಸನ್ನು ಸಾಧಿಸ್ತಕ್ಕಂಥ ಒಂದು ಖುಷಿ ಇರುತ್ತೆ, ಆದರೆ ಮನಸ್ಸಿನಲ್ಲಿ ಯಾವುದೋ ರೀತಿಯಂಥ ತೊಂದರೆಗಳೂ ಇರುವಂಥದ್ದು, ದುಃಖಗಳೂ ಇರುವಂಥ ಸಾಧ್ಯತೆಗಳುಂಟು. ದ್ವಿತೀಯ ಭಾವದಲ್ಲಿ ರಾಹುವಿನ ಸಂಚಾರ ಆಳುವಂಥದ್ದೇ ಧನನಾಶವಾಗುವಂಥ ಸಾಧ್ಯತೆಗಳುಂಟು. ದ್ವಿತೀಯದಲ್ಲಿ ತೃತೀಯದಲ್ಲಿ ಶನಿ ಇದ್ದಂಥ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ಒಳ್ಳೆಯ ವಾತಾವರಣ ಬರಬಹುದು. ಆದರೆ ಷಷ್ಠಮ ಸ್ಥಾನದಲ್ಲಿ ಶತ್ರುಭಾವದಲ್ಲಿ ಗುರುವಿನ ಸಂಚಾರ ಅನ್ನುವಂಥದ್ದು ಅಕಸ್ಮಾತಾಗಿ ಶತ್ರುಗಳು ನಮಗೆ ಹುಟ್ಟುವಂಥ ಸಾಧ್ಯತೆಗಳು, ಮಾತಿನಿಂದ ಬಂತು ಜಗಳ, ಊಟದಿಂದ ಬಂತು ರೋಗ ಆಳುವಂಥದ್ದುಂಟು. ಮಾತಿನಲ್ಲಿ ಸ್ವಲ್ಪ ಜಾಗ್ರತೆ ಹೇಳ್ತಕ್ಕಂಥದ್ದು ಪ್ರಮುಖವಾಗಿ ಇವತ್ತಿನ ದಿವಸ ಆ ಒಂದು ಮಕರ ರಾಶಿಯವರಿಗೆ ಬೇಕು. ಈಶ್ವರನ ಆರಾಧನೆ ಹೇಳುವಂಥದ್ದನ್ನು ಮಾಡಿಕೊಳ್ಳಿ, ಶುಭವಾಗಲಿ. ಇನ್ನು ಮುಂದುವರೆದ ರಾಶಿ ಅಂತ ಹೇಳಿದ್ರೆ ಕುಂಭರಾಶಿ ಅಂತ ಹೇಳ್ತೇವೆ. ಕುಂಭರಾಶಿಯವರಿಗೆ ಅಷ್ಟಮದಲ್ಲಿ ಚಂದ್ರ ಮತ್ತು ಮರಾಂದಿ, ರೋಗಸ್ಥಾನ, ರಂಧ್ರಸ್ಥಾನ, ಆಯುಷ್ಯಸ್ಥಾನ ಇವೆಲ್ಲ ಅಷ್ಟಮ ಭಾವ ಅಂತ ಹೇಳ್ತೇವೆ. ಅದರಲ್ಲಿ ಚಂದ್ರ ಮತ್ತು ಮಾಂದಿ ಇರುವಂಥ ಕಾರಣದಿಂದಾಗಿ ವಿತ್ತನಾಶ, ಅನಿಷ್ಟ, ರೋಗ ಭಯ, ರೋಗ ಉಲ್ಬಣತೆ ಇವೆಲ್ಲ ಬರುವಂಥ ಸಾಧ್ಯತೆಗಳು. ಜೊತೆಯಲ್ಲಿ ಜನ್ಮರಾಶಿ ಸ್ಥಿತವಾದಂಥ ರಾಹು, ಜನ್ಮರಾಶಿ ಸ್ಥಿತವಾಗಿ ರಾಹು ಇದ್ದರೆ ಮನೋಭಯ ಆಳ್ತಕ್ಕಂಥ, ದುಸ್ವಪ್ನ ಆಳುವಂಥದ್ದು ಇವೆಲ್ಲ ಬರುವಂಥದ್ದು, ವಿಷಭಯ ಆಳುವಂಥದ್ದು ಇದೆಲ್ಲ ಬರುವಂಥ ಸಾಧ್ಯತೆಗಳಿರುತ್ತೆ. ಪಂಚಮದಲ್ಲಿ ಗುರು ಅಂತ ಇದ್ದಂತಹ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ಗುರುವಿನ ದೃಷ್ಟಿ ಹೇಳುವಂಥದ್ದುಂಟು. ನವಮ ದೃಷ್ಟಿಯಿಂದ ಕುಂಭರಾಶಿಯನ್ನು ವೀಕ್ಷಣೆಯನ್ನು ಮಾಡ್ತಾ ಇದ್ದಾನೆ ಗುರು ಹೇಳುವಂಥವನು. ಆ ಕಾರಣದಿಂದಾಗಿ ಪುತ್ರ ಪ್ರೀತಿ, ತಂದೆಯಿಂದ ಒಳ್ಳೆಯದಾದಂಥ ಒಂದು ವಾತಾವರಣ, ಸಂತೋಷದ ವಾತಾವರಣಗಳು ಬರುವಂಥದ್ದು ಇವೆಲ್ಲ ಆಗುವಂಥದ್ದು ಕುಂಭರಾಶಿಯವರಿಗಿದೆ. ಬರುವಂಥ ತೊಂದರೆಗಳ ನಿವಾರಣೆಗೋಸ್ಕರವಾಗಿ ಏಳುವರೆ ಶನಿಯ ಪರಿಣಾಮ ನಿವಾರಣೆಗೋಸ್ಕರವಾಗಿ ಈಶ್ವರ ಆರಾಧನೆ ಮಾಡಿಕೊಳ್ಳಿ, ಶುಭವಾಗಲಿ. ರಾಶಿಗಳಲ್ಲಿ ಕೊನೆಯ ರಾಶಿ ಹೇಳುವಂಥದ್ದು ಮೀನರಾಶಿ.
ಮೀನರಾಶಿಯವರಿಗೆ ಜನ್ಮದಲ್ಲಿ ಶನಿ ಸ್ಥಿತವಾಗಿದೆ ನೋಡಿ. ಜನ್ಮರಾಶಿ ಸ್ಥಿತೋ ಸೌರಿ ಸುಖನಾಶಂ ಕರಿಷ್ಯತಿ ಹೇಳುವಂಥದ್ದು ಹೇಳಿದ್ದಾರೆ. ಜನ್ಮರಾಶಿಯಲ್ಲಿದ್ದರೆ ಆರೋಗ್ಯದಲ್ಲಿ ಜಾಗ್ರತೆ ಬೇಕು, ಉಷ್ಣ ಸಂಬಂಧಪಟ್ಟಿರುವಂಥ ತೊಂದರೆಗಳಾಗುವಂಥದ್ದಿರತ್ತೆ. ಅದೇ ರೀತಿಯಾಗಿ ರಕ್ತದೊತ್ತಡಗಳಾಗುವಂಥದ್ದು, ಇವೆಲ್ಲವೂ ಸಹಿತ ತೊಂದರೆಗಳು ಬರುವಂಥದ್ದು ಮೀನರಾಶಿಯವರಿಗಿದೆ. ಅದರ ಜೊತೆಯಲ್ಲಿ ಸಪ್ತಮದಲ್ಲಿ ಚಂದ್ರ ಮತ್ತು ಮಾಂದಿಯ ಒಂದು ದೃಷ್ಟಿ ಹೇಳ್ತಕ್ಕಂಥದ್ದು ಪ್ರಮುಖವಾಗಿ ರಾಜಭಯ ಮನೋಸುಖ ಅಂತ ಹೇಳಿದ್ದಾರೆ. ಮೇಲಾಧಿಕಾರಿಗಳಿಂದ ಕಿರುಕುಳಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಆದರೆ ಚತುರ್ಥ ಗುರು ಹೇಳುವಂಥದ್ದಿದ್ದ ಕಾರಣ ಬಂಧು ಕ್ಲೇಶ, ನಮ್ಮ ಸಂಬಂಧಿಕರಲ್ಲೇ ಕಿರಿಕಿರಿ ಮಾಡುವಂಥದ್ದು, ಯಾವುದೋ ವಿಚಾರಗಳಲ್ಲಿ ಬರುವಂಥ ಬಂಧು ಕ್ಲೇಶಗಳಾಗುವಂಥ ಸಾಧ್ಯತೆಗಳುಂಟು. ಪರಿಹಾರಕ್ಕಾಗಿ ಬೇಕಾಗಿರುವಂಥದ್ದು ಈಶ್ವರಾರಾಧನೆ, ದುರ್ಗಾರಾಧನೆ ಎರಡನ್ನೂ ಶಿವಶಕ್ತಿಗಳ ಆರಾಧನೆಗಳನ್ನು ಮಾಡುವಂಥದ್ದನ್ನು ಮಾಡಿಕೊಂಡರೆ ಇವತ್ತಿನ ದಿವಸ ಮೀನರಾಶಿಯವರಿಗೆ ಶುಭವಾಗತ್ತೆ. ಇವಿಷ್ಟು ಇವತ್ತಿನ ಆ ಚಂದ್ರನ ಸಂಚಾರವನ್ನು ಅವಲಂಬಿಸಿ ನಾವು ನಿತ್ಯ ಭವಿಷ್ಯವನ್ನು ಹೇಳುವಂಥದ್ದು. ಯಾವ್ಯಾವ ರಾಶಿಯವರಿಗೆ ಶುಭ ಅಶುಭ, ಯಾವ್ಯಾವರಿಗೆ ರಾಶಿಯವರಿಗೆ ಯಾವ ದೇವತಾ ಆರಾಧನೆಯಿಂದ ಒಳ್ಳೆಯದಾಗತ್ತೆ ಹೇಳುವಂಥ ತಿಳಿಸಿದೆವೋ ಅದನ್ನೆಲ್ಲ ಮಾಡುವುದರಿಂದಾಗಿ ಇವತ್ತಿನ ದಿವಸ ಎಲ್ಲರಿಗೂ ಹಿತವಾಗಿ ಶುಭ ದಿನವಾಗಲಿ, ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಜಯಾಳುವಂಥ ಸಿಕ್ಕಲಿ. ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಕ್ಕಂಥ ಸಮಯ ಬಂತು. ಇದೇ ರೀತಿ ನಾಳೆ ದಿವಸ ಇದೇ ಸಂದರ್ಭಕ್ಕೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಲೋಕಾ ಸಮಸ್ತ ಸುಖಿನೋ ಭವಂತು, ಶುಭಂ ಭೂಯಾತ್.